ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದ ಕೆಲವೊಂದಿಷ್ಟು ಸಮಸ್ಯೆಗಳಿರುತ್ತೆ. ಅಂತಹ ಎಲ್ಲ ಸಮಸ್ಯೆಗಳಲ್ಲಿ ಮುಖ್ಯವಾದ ಸಮಸ್ಯೆ ಅಂದರೆ ಹಣಕಾಸಿನ ಸಮಸ್ಯೆ. ಅಂತಹ ಹಣಕಾಸಿನ ಸಮಸ್ಯೆಯನ್ನು ಎಷ್ಟೋ ನಾವು ಅದರಿಂದ ತಪ್ಪಿಸಿಕೊಳ್ಬೇಕು ಅಂತ ಅಂದರೂ ಕೂಡ ಸಾಲಬಾಧೆ ಇರುತ್ತೆ ಅಥವಾ ಆರ್ಥಿಕ ಸಂಕಷ್ಟಗಳಿರುತ್ತೆ, ಏನೋ ಒಂದು ತೊಂದರೆಯಿಂದ ಆತ ಬಳಲ್ತಾ ಇರ್ತಾನೆ. ಹೀಗಾಗಿ ಅದರಲ್ಲೂ ಮೊದಲನೇದಾಗಿ ದುಡಿಯುವಂತಹ ವ್ಯಕ್ತಿ ಅಂದರೆ ಮನೆಯ ಯಜಮಾನ ಇಂತಹ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರೂ ಮನೆಯನ್ನು ಆತ ಸಂರಕ್ಷಿ ಸಂರಕ್ಷಿಸಬೇಕಾಗಿರುತ್ತೆ. ಹೀಗಾಗಿ ಆತ ತನ್ನ ಒಂದು ಹಣದ ಉಳಿತಾಯಕ್ಕಾಗಿ ಅಥವಾ ಸಾಲ ಬಾಧೆಯ ನಿವಾರಣೆಗಾಗಿ ಅಥವಾ ಆರ್ಥಿಕ ಸಮೃದ್ಧಿಗಾಗಿ ಸಾಕಷ್ಟು ಪ್ರಯತ್ನಗಳನ್ನು ಪಡ್ತಾನೆ ಇರ್ತಾನೆ. ಹೀಗಾಗಿ ಅಂತಹ ಪ್ರಯತ್ನಗಳನ್ನು ಪಡ್ತಾ ಇದ್ರೂ ಯಾವುದೇ ಒಂದು ಲಾಭ ಆಗ್ತಾ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಕೆಲವೊಂದಿಷ್ಟು ಪರಿಹಾರಗಳನ್ನು ಅದಕ್ಕಾಗಿ ಕಂಡುಕೊಂಡ್ರೆ ಆದಷ್ಟು ಬೇಗ ನಾವು ಅದರಿಂದ ಹೊರಗೆ ಬರ್ಬೋದು, ಅಂದರೆ ಆರ್ಥಿಕ ಸಮಸ್ಯೆಗಳಿಂದ ನಾವು ಹೊರಬರ್ಬೋದು. ಹೀಗೆ ಲಕ್ಷ್ಮೀ ಮಾತೆಯನ್ನು ಒಲಿಸಿಕೊಳ್ಳಲು ಸಾಕಷ್ಟು ಆತ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾನೆ. ಯಾವ ವ್ಯಕ್ತಿ ಸಾಲದ ಸುಳಿಯಲ್ಲಿ ಸಿಲುಕ್ತಾನೋ ಅಂತಹ ವ್ಯಕ್ತಿಗೆ ಯಾವತ್ತೂ ನೆಮ್ಮದಿ ಕೂಡ ಇರೋದಿಲ್ಲ. ಹೀಗಾಗಿ ಲಕ್ಷ್ಮೀ ಮಾತೆಯನ್ನು ಒಳಿ ಒಲಿಸಿಕೊಳ್ಳಲು ಸುಲಭ ಪರಿಹಾರಗಳನ್ನು ಅನುಸರಿಸಬಹುದು. ಅದರಲ್ಲೂ ಮ ಅಕ್ಷಯ ತೃತೀಯ ದಿನ ಮಾತೆ ಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ಒಂದು ಒಳ್ಳೆಯ ದಿನ ಅಂತ ಹೇಳ್ಬೋದು. ಅದರಲ್ಲಿ ಕೆಲವೊಂದು ಪರಿಹಾರಗಳನ್ನು ಆವತ್ತಿನ ದಿನ ಮಾಡಿಕೊಂಡೆ ಎಂತಹದ್ದೇ ಆರ್ಥಿಕ ಸಮಸ್ಯೆಗಳಲ್ಲಿ ಇರಲಿ, ಸಾಲ ಬಾಧೆ ಇರಲಿ, ಆತ ಅದರಿಂದ ಪರಿಹಾರಗಳನ್ನು ಕಂಡ್ಕೊಳ್ತಾನೆ. ಹೀಗಾಗಿ ಎರಡು ಪರಿಹಾರಗಳನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಎರಡರಲ್ಲಿ ಯಾವುದಾದ್ರೂ ಒಂದು ಪರಿಹಾರವನ್ನು ಸಹ ನೀವು ಮಾಡಿಕೊಂಡ್ರು ಎಷ್ಟೋ ಜೀವನದಲ್ಲಿ ಬದಲಾವಣೆ ಆಗುತ್ತೆ. ಮುಂದಿನ ಅಕ್ಷಯ ತೃತೀಯದ ಒಳಗೆ ನೀವು ಅದರ ಒಂದು ರಿಸಲ್ಟನ್ನು ಕಾಣ್ತೀರಿ. ಹೀಗಾಗಿ ಮೊದಲೇದಾಗಿ ಅದರಲ್ಲಿ ಮುಖ್ಯವಾಗಿ ಅಂದರೆ ಕೆಂಪು ಗುಲ್ಗಂಜಿ. ಈ ಕೆಂಪು ಗುಲ್ಗಂಜಿ ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲ ಕಡೆನೂ ಸಿಗುತ್ತೆ ಮತ್ತು ಎಲ್ಲ ಪೂಜೆ ಸಾಮಗ್ರಿಗಳ ಅಂಗಡಿಗಳಲ್ಲೂ ಸಿಗುತ್ತೆ. ಹೀಗಾಗಿ ಈ ಒಂದು ಕೆಂಪು ಗುಲ್ಗಂಜಿ ಲಕ್ಷ್ಮೀ ಮಾತೆಗೂ ಕೂಡ ತುಂಬಾ ಇಷ್ಟ. ಇದರಿಂದ ಹಣ ಕೂಡ ಆಕರ್ಷಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹೀಗಾಗಿ ನೀವು ನಾಳೆ ಅಕ್ಷಯ ತೃತೀಯ ದಿನ ಹನ್ನೊಂದು ಕೆಂಪು ಗುಲ್ಗಂಜಿಯನ್ನು ತೆಗೆದುಕೊಂಡು ಬರಬೇಕಾಗುತ್ತೆ. ನೀವು ಮನೆಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿರ್ತೀರ ಅಥವಾ ದೇವರ ಮನೆಯಲ್ಲಿ ಪೂಜೆಯನ್ನಂತೂ ಪ್ರತಿಯೊಬ್ಬರು ಮಾಡೇ ಇರ್ತೀರ. ಆ ಪೂಜೆ ಮಾಡಿದ ಸ್ಥಳದಲ್ಲಿ ದೇವರ ಮನೆಯಲ್ಲಿ ಈ ಒಂದು ಕೆಂಪು ಗುಲ್ಗಂಜಿಯನ್ನು ಇಟ್ಟು ನೀವು ಪೂಜೆಯನ್ನು ಇದಕ್ಕೆ ಸಲ್ಲಿಸಬೇಕು. ಅಂದರೆ ಸ್ವಲ್ಪ ಕುಂಕುಮ, ಅರಿಶಿನ ಹಾಕಿ, ಅಕ್ಷತೆ ಕಾಳುಗಳನ್ನು ಹಾಕಿ ಒಂದು ಹೂವನ್ನು ಅದರ ಮೇಲಿಟ್ಟು ಲಕ್ಷ್ಮೀ ದೇವಿ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನೀವು ಪೂಜೆ ಮಾಡಿಲ್ಲ ಅಂದರೂ ಕೂಡ ಲಕ್ಷ್ಮೀ ದೇವಿಯ ಫೋಟೋ ಇರುತ್ತೆ ಅಥವಾ ಮನಸ್ಸಿನಲ್ಲಿ ಲಕ್ಷ್ಮೀ ದೇವಿಯನ್ನು ನೆನೆಸ್ಕೊಂಡು ನೀವು ನಿಮ್ಮ ಒಂದು ಕಷ್ಟಗಳನ್ನು ಹೇಳ್ಕೊಂಡು ಈ ಒಂದು ಗುಲ್ಗಂಜಿಯನ್ನು ಪೂಜೆ ಮಾಡಬೇಕಾಗುತ್ತೆ.
ನೀವು ಈ ಗುಲ್ಗಂಜಿಯನ್ನು ಮೊದಲಿಗೆ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಪೂಜೆಯನ್ನು ಸಲ್ಲಿಸ್ಬೋದು, ಅಥವಾ ಒಂದು ತಾಮ್ರದ ಪ್ಲೇಟ್ನಲ್ಲಿ ಹಾಕಿ ಪೂಜೆಯನ್ನು ಮಾಡಿ ಆ ನಂತರ ಕೂಡ ನೀವು ಕೆಂಪು ಬಟ್ಟೆಯಲ್ಲಿ ಇದನ್ನು ಕಟ್ಬೋದು. ನಂತರ ಈ ಕೆಂಪು ಬಟ್ಟೆಯಲ್ಲಿ ಕಟ್ಟಿದ ಒಂದು ಗುಲ್ಗಂಜಿಯನ್ನು ನೀವು ನೀವು ಹಣ ಇಡುವಂತಹ ಸ್ಥಳದಲ್ಲಿ ಅಥವಾ ನೀವು ವ್ಯಾಪಾರ ಅಥವಾ ಉದ್ಯೋಗ ಮಾಡ್ತಾ ಇರುವಂತಹ ಸ್ಥಳದಲ್ಲಿ ಅಥವಾ ನಿಮ್ಮ ಒಂದು ಪರ್ಸ್ನಲ್ಲಿ, ಗಂಡು ಮಕ್ಕಳಾದರೆ ನಿಮ್ಮ ಒಂದು ಪರ್ಸ್ನಲ್ಲಿ ಇಟ್ಕೊಂಡ್ರೆ ಹಣ ಆಕರ್ಷಣೆ ಆಗುತ್ತೆ ಮತ್ತು ಆರ್ಥಿಕ ಸಮಸ್ಯೆಗಳು ಕೂಡ ದೂರ ಆಗುತ್ತೆ, ದುಡ್ಡು ಉಳಿತಾಯ ಆಗುತ್ತೆ. ಈ ಒಂದು ಪರಿಹಾರವನ್ನು ನೀವು ಯಾವುದೇ ಒಂದು ಶುಭ ಶುಕ್ರವಾರದ ದಿನ ಮಾಡಬಹುದು ಅಥವಾ ಲಕ್ಷ್ಮೀ ಪೂಜೆಯನ್ನು ಮಾಡಿದಾಗ ಕೂಡ ಮಾಡಬಹುದು. ಅದರಲ್ಲೂ ನಾಳೆ ಅಕ್ಷಯ ತೃತೀಯ, ಅವತ್ತಿನ ದಿನ ಕೂಡ ನೀವು ಮಾಡಿದ್ರೆ ಇದರ ಫಲ ಅಕ್ಷಯವಾಗಲೇ ಇರುತ್ತೆ ಅಂತ ಹೇಳಲಾಗುತ್ತೆ. ಸೊ ಇನ್ನು ಎರಡನೇ ಪರಿಹಾರ ಅಂದರೆ ಇದು ಒಣ ಖರ್ಜೂರ ಅಂತ ಸಿಗುತ್ತೆ ಎಲ್ಲ ಕಡೆನೂ. ಈ ಒಂದು ಒಣ ಖರ್ಜೂರ ಕೂಡ ಹಣವನ್ನು ಆಕರ್ಷಿಸುವಲ್ಲಿ ತುಂಬಾ ಪ್ರಾಮುಖ್ಯತೆಯನ್ನು ಹೊಂದಿದೆ. ಅದರಲ್ಲೂ ಲಕ್ಷ್ಮೀ ಮಾತೆಗೂ ಕೂಡ ಈ ಒಂದು ಒಣ ಖರ್ಜೂರ ಅಂದರೆ ತುಂಬಾ ಇಷ್ಟ. ಹೀಗಾಗಿ ನೀವು ನಾಳೆ ಅಕ್ಷಯ ತೃತೀಯದ ದಿನ ಹನ್ನೆರಡು ಒಣ ಖರ್ಜೂರಗಳನ್ನು ತರಬೇಕಾಗತ್ತೆ. ನೀವು ಇವತ್ತು ಮನೆಯಲ್ಲಿದ್ದರೂ ಕೂಡ ಅವುಗಳನ್ನು ಸಹ ಬಳಸ್ಬೋದು. ಈ ಹನ್ನೆರಡು ಒಣ ಖರ್ಜೂರಗಳನ್ನು ನೀವು ದೇವರ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡಬೇಕು. ಆಗಲೇ ಹೇಳಿದ್ನಲ್ವ, ಅದೇ ರೀತಿಯಾಗಿ ಅರಿಶಿನ, ಕುಂಕುಮ ಎಲ್ಲವನ್ನ ಇಟ್ಟು ಅಕ್ಷತೆ ಕಾಳುಗಳನ್ನು ಹಾಕಿ ಒಂದು ಕೆಂಪು ಹೂವನ್ನು ಅದಕ್ಕೆ ಇಟ್ಟು ನಮಸ್ಕಾರ ಮಾಡಿಕೊಂಡು ಅದನ್ನು ನೀವು ಮೂಟೆ ರೀತಿಯಲ್ಲಿ ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕು. ಈ ಕಟ್ಟಿದ ಒಂದು ಮೂಟೆಯನ್ನು ನೀವು ಲಕ್ಷ್ಮೀದೇವಿ ಹತ್ರ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ತಿಜೋರಿಯಲ್ಲಿ ಹಣವನ್ನು ಸಂಗ್ರಹಿಸುವಂತಹ ಒಂದು ಜಾಗದಲ್ಲಿ ಇಡಬೇಕು. ಇದರಿಂದ ನೀವು ಎಷ್ಟೇ ದುಡಿದ್ರೂ ಹಣ ಉಳಿತಾಯ ಆಗ್ತಾ ಇಲ್ಲ ಅಂದರೆ ಇದರಿಂದ ಹಣ ಕೂಡ ಉಳಿತಾಯ ಆಗುತ್ತೆ. ಮನೆಯಲ್ಲಿ ಲಕ್ಷ್ಮಿ ಸದಾ ಸ್ಥಿರವಾಗಿ ನೆಲೆಸ್ತಾಳೆ ಅಂತ ಹೇಳಲಾಗುತ್ತೆ. ಈ ಒಂದು ಒಣ ಖರ್ಜೂರದ ಪರಿಹಾರವನ್ನು ನೀವು ಆದಷ್ಟು ಮನೆಯಲ್ಲಿ ತಿಜೋರಿಯಲ್ಲಿ ಇಡಬೇಕಾಗುತ್ತೆ. ಅಂದರೆ ಅದನ್ನು ಪರಿಹಾರ ಮಾಡಿ ತಿಜೋರಿಯಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಇನ್ನು ನೀವು ಕೆಂಪು ಗುಲ್ಗಂಜಿಯ ಪರಿಹಾರವನ್ನು ನೀವು ವ್ಯವಹಾರ ವ್ಯಾಪಾರ ಮಾಡುವಂತಹ ಒಂದು ಜಾಗದಲ್ಲಿ ಇಡ್ಬೋದು ಅಥವಾ ಮನೆಯಲ್ಲಿ ಇಡ್ಬೋದು ಅಥವಾ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಬಹುದು. ಗುಲ್ಗಂಜಿ ಪರಿಹಾರವನ್ನು ನೀವು ನೀವು ಮನೆಯಲ್ಲಿ ದುಡಿತಾ ಇರುವಂತಹ ಗಂಡು ಮಕ್ಕಳ ಹತ್ತಿರ ಹಣ ನಿಲ್ತಾ ಇಲ್ಲದೆ ಇದ್ದಿದ್ರೆ ಆ ಸಮಯದಲ್ಲಿ ನೀವು ಅದನ್ನು ಮಾಡ್ಬೋದು. ಇನ್ನು ಈ ಒಣ ಖರ್ಜೂರದ ಒಂದು ಪರಿಹಾರವನ್ನು ಮನೆಯಲ್ಲಿ ಸದಾ ಸ್ಥಿರವಾಗಿ ಲಕ್ಷ್ಮೀ ನೆಲೆಸಲು ಮಾಡಬಹುದು ಅಂತ ಹೇಳ್ತೀನಿ. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಇಷ್ಟ ಆಗಿರುತ್ತೆ, ಹೆಲ್ಪ್ ಆಗಿರುತ್ತೆ ಅಂದ್ಕೊಳ್ತೀನಿ. ಎರಡರಲ್ಲಿ ಒಂದಾದರೂ ನೀವು ಮಾಡಿ ನೋಡಿ, ನಿಮಗೆ ಎಷ್ಟು ವ್ಯತ್ಯಾಸ, ಎಷ್ಟು ಬದಲಾವಣೆ ಕಾಣುತ್ತೆ ಅಂತ. ಸೊ ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ, ಹೋಗಿ ಬರ್ತೀನಿ, ಬಾಯ್.